ಜೈ ಶ್ರೀರಾಮ್. ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ನಮಃ ಶಿವಾಯ, ನಮಃ ಶಿವಾಯ. ಸಾಧು ಸಂತರಿಗೂ ಋಷಿಮುನಿಗಳಿಗೂ ನಮಃ ಶಿವಾಯ, ನಮಃ ಶಿವಾಯ. ನಾನು ನಿಮ್ಮ ಆತ್ಮೀಯ ಸ್ನೇಹಿತ ಚಂದ್ರಕಾಂತ್ ಯೋಗ ಗುರೂಜಿ, ಜಪ್ಪು ಕೊಡಿಪಾಡಿ ದೋಟ. ಇವತ್ತು ನಾನು ನಿಮಗೆ ತಾಯಿಯ ಕಣ್ಣೀರು ಭೂಮಿಗೆ ಬಿದ್ದರೆ ನಾಗದೋಷಕ್ಕೆ ಮೂಲ ಕಾರಣ. ನಿಮ್ಮ ಜಾತಕದಲ್ಲಿ ಏನಿದೆ, ಸರ್ಪದೋಷ, ನಾಗದೋಷ, ವಾಸ್ತುದೋಷ, ಹಾಗೆಯೇ ಈ ಥರ ಶನಿ ದೋಷ, ರಾಹುಕೇತು ದೋಷ, ಇದೆಲ್ಲ ಸುಳ್ಳು, ಹಣಕ್ಕೋಸ್ಕರ ಬರೆದದ್ದು. ನೀವು ಕೊಟ್ಟದ್ದು 200 ರೂಪಾಯಿ ಮಾತ್ರ ಜಾತಕ ಮಾಡಲಿಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಕಂಟಕ ಎಲ್ಲ ಹಾಕಿಬಿಟ್ಟಿದ್ದಾರೆ. ಒಂದು 20 ವರ್ಷದಲ್ಲಿ ಒಂದು 50,000 ನಿಮಗೆ ಖರ್ಚು ಮಾಡುವಂಥ ದಾರಿ. ಆದರೆ ನಿಜವಾದ ಮೂಲ ಸಂಗತಿ ಏನು ಗೊತ್ತಾ ನಿಮಗೆ? ತಾಯಿಯ ಕಣ್ಣೀರು ಭೂಮಿಗೆ ಬಿದ್ದರೆ ನಾಗದೋಷಕ್ಕೆ ಮೂಲ ಕಾರಣ. ಅದು ಹೇಗೆ ಸಾಧ್ಯ ನೋಡಿ. ಇವತ್ತು ಒಂದು ಮಕ್ಕಳನ್ನು ಸಾಕಲಿಕ್ಕೆ ನಮಗೆ ತುಂಬ ಕಷ್ಟ ಆಗ್ತದೆ. ಮೊದಲಿನವರೆಲ್ಲ 10, 15, 1.5 ಡಜನ್ ಮಕ್ಕಳಿದ್ದು. ಅದನ್ನು ಸಾಕಬೇಕಾದರೆ ಎಷ್ಟು ಕಷ್ಟ ಉಂಟು ಗೊತ್ತುಂಟ? ಈಗಿನ ಕಾಲದಲ್ಲಿ ಒಂದು ಮಗುವನ್ನು ಸಾಕಲಿಕ್ಕೆ ಕಷ್ಟ ಆಗ್ತದೆ. ಹಾಗಾದರೆ ಆಗಿನವರು ಅಷ್ಟು ಮಕ್ಕಳನ್ನು ಹೇಗೆ ಸಾಕಬೇಕು? ಒಂದು ವೇಳೆ ಮಧ್ಯದಲ್ಲಿ ಗಂಡ ಕಳೆದು ಹೋದರೆ, ತೀರಿ ಹೋದರೆ, ಆ ತಾಯಿ ಇಷ್ಟು ಮಕ್ಕಳನ್ನು ಸಾಕಿ ದೊಡ್ಡವರು ಮಾಡಬೇಕಾದರೆ, ವಿದ್ಯಾಭ್ಯಾಸ ಕೊಡಬೇಕಾದರೆ ಕಷ್ಟ ಎಷ್ಟು ಉಂಟು ಗೊತ್ತುಂಟ? ಆ ತಾಯಿಗೆ ಕೊನೆಯ ಸಂದರ್ಭದಲ್ಲಿ ವೃದ್ಧಾಪ್ಯದಲ್ಲಿ ನಾನಾ ಥರದ ಕಾಯಿಲೆಗಳು ಬರ್ತದೆ, ರೋಗ ರುಜಿನಗಳು ಬರ್ತದೆ. ಆದರೆ ಕೊನೆಗೆ ಈ ಮಕ್ಕಳು ಆ ತಾಯಿಯ ಹತ್ತಿರ ಯಾರೂ ಇರುವುದಿಲ್ಲ. ಆ ತಾಯಿಗೆ ವೃದ್ಧಾಪ್ಯದಲ್ಲಿ ಬೇಕಾಗಿರುವುದೇನು? ಒಂದು ಇಡೀ ಅನ್ನ ಮಾತ್ರ. ಆಸ್ತಿ ಬೇಡ, ಅಂತಸ್ತು ಬೇಡ, ಸೀರೆ ಬೇಡ, ಬಂಗಾರ ಬೇಡ, ಯಾವುದು ಬೇಡ. ಹಾಗಾದರೆ ಈ ಮಕ್ಕಳು ಕೊಟ್ಟದ್ದೇನು? ಕೇವಲ ಕಣ್ಣೀರು. ಮಲಗಿದಲ್ಲಿ ತಾಯಿ ಕಣ್ಣೀರು ಸುರಿಸ್ತಾ ಉಂಟು. ದೇವರೇ, ನನಗೆ 6 ಮಕ್ಕಳು, 12 ಮಕ್ಕಳು, ಇಷ್ಟೆಲ್ಲ ಮಕ್ಕಳಿದ್ದರೂ ಕೂಡ ಕೊನೆ ಗಳಿಗೆಯಲ್ಲಿ ನನಗೆ ಈ ಸಂಕಟ ಆಗುವಾಗ, ಹಸಿವೆ ಆದಾಗ ಒಂದು ಹಿಡಿ ಅನ್ನ ಕೊಡುವವರು ಯಾರಿಲ್ಲವಲ್ಲ ಅಂತ ಕಣ್ಣೀರು ಸುರಿಸಿದಾಗ ಆ ಕಣ್ಣೀರು ಬೀಳುವುದೆಲ್ಲಿಗೆ? ಭೂಮಿಗೆ. ಭೂಮಿಯನ್ನು ಯಾರು ತುಂಬಿದ್ದು? ಶೇಷನಾಗ. ಆದ ಕಾರಣ ಆ ನಾಗನ ದೋಷ ಉಂಟಲ್ಲ, ಆ ನಾಗನಿಗೆ ಇಡೀ ಆ ಶೇಷನಿಗೆ ಗುಳ್ಳೆ ಗುಳ್ಳೆ ಬರ್ತದೆ. ಭೂಮಿಯ ಶಾಪವೂ ಬಿತ್ತು. ಈ ಶಾಪ ಎಲ್ಲ ಅವರಿಗೆ ಎಷ್ಟು ಮಕ್ಕಳುಂಟು, ಆ ಮಕ್ಕಳಿಗೆ ಎಲ್ಲ ನಾನಾ ಥರದ ಕಾಯಿಲೆ, ಮನೆಯಲ್ಲಿ ನೆಮ್ಮದಿಲ್ಲ, ಗಂಡ ಹೆಂಡತಿಗೆ ನೆಮ್ಮದಿಲ್ಲ, ಮಕ್ಕಳಿಗೆ ನಾನಾ ಥರದ ರೋಗ ರುಜಿನ ಬರಲಿಕ್ಕೆ ಸಾಧ್ಯತೆ ಉಂಟು. ಇದಕ್ಕೆಲ್ಲ ಕಾರಣ ತಾಯಿಯ ಕಣ್ಣೀರು ಭೂಮಿಗೆ ಬಿದ್ದರೆ ನಾಗದೋಷಕ್ಕೆ ಮೂಲ ಕಾರಣ.
ಜಾತಕದಲ್ಲಿರುವಂಥ ನಾಗದೋಷವನ್ನು ನಂಬಬೇಡಿ. ಆದಷ್ಟು ನಾವು ಮಾಡಬೇಕಾದ ಕರ್ತವ್ಯವೇನು? ವೃದ್ಧಾಪ್ಯದಲ್ಲಿ ತಂದೆ ತಾಯಿಯರ ಸೇವೆ, ಅಜ್ಜ ಅಜ್ಜಿಯರ ಸೇವೆ. ನಾವು ಮಾಡುವುದೇನು? ವರ್ಷಕ್ಕೆ ಒಂದು ಸಲ ಈ ಒಂದು ತಾಯಿಯ ದಿನ, ಮದರ್ಸ್ ಡೇ, ಫಾದರ್ಸ್ ಡೇ, ಇದನ್ನೆಲ್ಲವನ್ನು ಆದಷ್ಟು ಕಮ್ಮಿ ಮಾಡಿ ದಿವಸವೂ ಕೂಡ ತಂದೆ ತಾಯಿಯರ ಒಂದು ಡೇಯನ್ನು ಆಚರಿಸಿ ಅವರನ್ನು ಸಂತೋಷವಾಗಿಡುವ ಹಾಗೆ ಪ್ರಯತ್ನ ಮಾಡಿ. ಒಂದಲ್ಲ ಒಂದು ದಿವಸ ಅವರು ಕೊನೆಯ ಉಸಿರು ಎಳೆಯುವಾಗ ನೀವು ಎಷ್ಟು ಚಾಕಿರಿ ಮಾಡಿದ್ದೀರಿ, ಅದರ ಫಲ ಶ್ರೀಮನ್ನಾರಾಯಣ ವಿಷ್ಣುವಾಗಿ ನಿಮಗೆ ಆಶೀರ್ವಾದ ಸಿಗ್ತದೆ. ಬ್ರಹ್ಮ ಮನೆಗೆ ಬಂದಿಲ್ಲ ಸೃಷ್ಟಿ ಮಾಡಲಿಕ್ಕೆ, ತಂದೆಯೇ ಸೃಷ್ಟಿ ಮಾಡಿದ್ದು ನಿಮ್ಮನ್ನು. ನಿಮ್ಮ ತಾಯಿ ನಿಮ್ಮನ್ನು ಪಾಲನೆ ಮಾಡಿದ್ದಾರೆ, ವಿಷ್ಣು ಬರಲಿಲ್ಲ ಪಾಲನೆ ಮಾಡಲಿಕ್ಕೆ. ನಾಳೆ ಪ್ರತಿಯೊಂದು ಜನರು ಪ್ರತಿಯೊಂದು ಮನೆಯಲ್ಲೂ ಕೂಡ ಸಂಹಾರ ಆಗ್ತದೆ, ಶಿವ ಬರುವುದಿಲ್ಲ. ಆದ ಕಾರಣ ಬ್ರಹ್ಮ ವಿಷ್ಣು ಮಹೇಶ್ವರರು ಎಲ್ಲರೂ ನಮ್ಮ ಒಳಗಡೆನೇ ತಂದೆಯಾಗಿ ತಾಯಿಯಾಗಿ ಇರುವಾಗ ನಾವು ಹೊರಗಡೆ ಗಲ್ಲಿ ಗಲ್ಲಿ ಬೀದಿ ಬೀದಿ ಎಲ್ಲ ದೇವರನ್ನು ಹುಡುಕಿಕೊಂಡು ಹೋಗುವುದು ತಪ್ಪಾಗ್ತದೆ. ಅದಕ್ಕೋಸ್ಕರ ತಂದೆ ತಾಯಿಯರ ಸೇವೆ, ಅಜ್ಜ ಅಜ್ಜಿಯರ ಸೇವೆ ಮಾಡುವುದರಿಂದ ಶ್ರೀಮನ್ನಾರಾಯಣನ ನಿಮಗೆ ಆಶೀರ್ವಾದ ಸಿಕ್ಕಿದರೆ ಸಾಕಾಗುವುದಿಲ್ವಾ? ಒಂದು ಸಲ ನಾನು ಒಬ್ಬರು ನನ್ನನ್ನು ಮನೆಗೆ ಕರೆದ್ರು, ಸತ್ಯನಾರಾಯಣ ಪೂಜೆ ಇದೆ ಬನ್ನಿ ಸ್ವಾಮಿ ಅಂತ. ಬ್ರಾಹ್ಮಣ ಪುರೋಹಿತ ಬರುವಾಗ ಗಂಟೆ 12 ಗಂಟೆ. ತಾಯಿಯ ಶಬ್ದ ಕೇಳ್ತಾ ಉಂಟು, ಬಾಗಿಲು ತಟ್ಟುತ್ತಾ ಉಂಟು. ಮಲಗಿದಲ್ಲಿ ಇದ್ದಾರೆ. ಆ ಮಲಗಿದ ಜಾಗದಲ್ಲಿ ಲೋಟ ಸಿಕ್ಕಿದ್ದನ್ನು ಬಿಸಾಡ್ತಾರೆ ಬಾಗಿಲಿಗೆ. ಶಬ್ದ ಆಗುವಾಗ ನಾನು ಏನಾಗ್ತದೆ ಆ ಕೋಣೆಯಲ್ಲಿ ಕೇಳಿದಾಗ ಒಂದು ತಾಯಿ ವೃದ್ಧರಾಗಿ ಕಾಲು ನೋವಿನಿಂದ ನರಳುತ್ತಿದ್ದಾರೆ. ಆದರೆ ಇವರು ಹೊಸ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಆಚರಿಸ್ತಾರೆ. ಆ ತಾಯಿಗೆ ಬೆಳಗಿನಿಂದ ಮಧ್ಯಾಹ್ನವರೆಗೆ ಉಪವಾಸ, ಇವರಿಗೂ ಕೂಡ ಉಪವಾಸ, ಸತ್ಯನಾರಾಯಣ ಪೂಜೆ ಇದೆ ಅಂತ. ಸತ್ಯನಾರಾಯಣ ಪೂಜೆ ಮಾಡುವಾಗ ನೀವು ಹೇಳಬೇಕಿತ್ತು ಬ್ರಾಹ್ಮಣರ ಹತ್ರ, 10 ಗಂಟೆಯಿಂದ 12 ಗಂಟೆಯ ಒಳಗಡೆ ಸತ್ಯನಾರಾಯಣ ಪೂಜೆ ಮಾಡಿ ಆರತಿ ಮಾಡಿ ಹೋಗಿ ನೀವು ಅಂತ. ಆದರೆ ಅವರು ಜನ ಬರಲಿಕ್ಕೆ ಕಾಯ್ತಾರೆ. 12 ಗಂಟೆಗೆ ಸತ್ಯನಾರಾಯಣ ಪೂಜೆ ಮಾಡಿದ ನಂತರ ಆ ತಾಯಿಗೆ ಊಟ ಕೊಡುವುದು ಯಾವಾಗ? ನಾನು ಕೂಡಲೇ ಆ ಬಾಗಿಲು ತೆರೆಯಿರಿ, ತಾಯಿಯನ್ನು ನೋಡುವ ಅಂತ ಹೇಳಿದೆ. ತಾಯಿಗೆ ಹಸಿವಾಗ್ತದೆ, ನೀರು ಕೊಟ್ಟಿಲ್ಲ ಇವರು ಸತ್ಯನಾರಾಯಣ ಪೂಜೆಯ ವ್ರತದಿಂದ. ಇದು ದೇವರು ಮೆಚ್ಚುವಂಥ ಕಥೆಯ? ತಪ್ಪು, ಈ ಥರ ಮಾಡಲಿಕ್ಕೆ ಹೋಗಬೇಡಿ. ನಂತರ ಆ ತಾಯಿಯನ್ನು ಸ್ನಾನಾದಿಗಳನ್ನು ಮಾಡಿ ಶುದ್ಧೀಕರಣವನ್ನು ಮಾಡಿ ಆ ತಾಯಿಗೆ ಸ್ವಲ್ಪ ಏನಾದರೂ ಅವಲಕ್ಕಿ ಏನಾದರೂ ಹೊಟ್ಟೆಗೆ ತುಂಬಿಸಿ ಆ ಹೆಂಗಸಿಗೆ ಖುಷಿಯಾಯಿತು.
ತಾಯಿಯ ಆ ಒಂದು ಸಂತೋಷದ ಮುಖವನ್ನು ನೋಡಿ ನನಗೂ ಖುಷಿಯಾಯಿತು. ಸತ್ಯನಾರಾಯಣ ದೇವರ ಸೇವೆ ಆಯಿತು ಅಂತ ಹೇಳಿ ನಾನು ಆ ತಾಯಿಯ ಸೇವೆ ಮಾಡಿ ಬಂದೆ. ಸತ್ಯನಾರಾಯಣ ಪೂಜೆ ಮಾಡುವ ಬ್ರಾಹ್ಮಣ ಬಂದದ್ದು ಎಷ್ಟು ಗಂಟೆಗೆ ಗೊತ್ತುಂಟಾ? 12:30 ಗಂಟೆಗೆ. ತಪ್ಪ್ಯಾರ್ದು? ನಾವು ಸಮಯ ಕೊಟ್ಟದ್ದು ತಪ್ಪಾಗಿದೆ. ಅವರು ನಮ್ಮ ಕೆಲಸದವರು, ಅವರು ಇಷ್ಟು ಗಂಟೆಗೆ ಬರಬೇಕಂತ ಹೇಳಿದರೆ ಇಷ್ಟು ಗಂಟೆಗೆ ಬರಬೇಕು, ಅವರ ಸೇವೆಯನ್ನು ಮಾಡಿ ಅವರು ಹೋಗಬೇಕು. ಅವರಲ್ಲಿ ಜನ ಎಷ್ಟು ಆಗ್ತದೆ, ಎಷ್ಟು ಭಕ್ತರಿಗೆ ಹಣ ಬೀಳ್ತದೆ, ಇದನ್ನು ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರ ತಂದೆ ತಾಯಿಯರ ಸೇವೆ ಮಾಡ್ತೇವೆ ನೋಡಿ, ಅದು ಸತ್ಯನಾರಾಯಣನ ಸೇವೆ ಮಾಡಿದಾಗೆ ಆಗ್ತದೆ. ಅದಕ್ಕೋಸ್ಕರ ನನ್ನ ಮಾತು ಇದು ಸರಿ ಅಂತ ಅನಿಸಿದರೆ ನಾಲ್ಕು ಜನರಿಗೆ ತಿಳಿಸಿ. ಸತ್ಯನಾರಾಯಣ ದೇವರ ಪೂಜೆ ಮಾಡುವ ಕ್ರಮ ವಿಧಿವಿಧಾನ ಏನಾದರೂ ನಿಮಗೆ ಗೊತ್ತಿಲ್ಲದಿದ್ದರೆ ನನ್ನ ಹತ್ರ ಬಂದು ಕೇಳಿ, ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ನನ್ನ ಫೋನ್ ನಂಬರ್ ಕೂಡ ಬರೆದಿಟ್ಟುಕೊಳ್ಳಿ, 9880254627. ಹೆಚ್ಚಿಗೆ ವಿಚಾರ ಏನಾದರೂ ಇದ್ದರೆ ನೇರ ಬಂದು ಮಾತನಾಡಿ. ಜೈ ಶ್ರೀರಾಮ್, ನಮಃ ಶಿವಾಯ.